ಬರುದಿಲ್ಲ ಬಾಯಿಲ್ಲದ ಮೂಕಿ. ಎಷ್ಟ ಮಂದಿಗೆ ಮಳ್ಳ ಮಾಡಿ ಹಳ್ಳ ಹಿಡಿಸಿದ್ದಾಕಿ, ಜಗದೋಳು ನೀನೆ ದೊಡ್ಡಾಕಿ. ಬಾಳ ಬೆರಕೆ ಬಾಳ ಹರಕೆ ನನಗ ಗುರುತಿಲ್ಲ ಯಾವೂರಾಕೆ. ಮಾತನಾಡಕ ಬರದಿಲ್ಲ ಬಾಯಿಲ್ಲದ ಬೇಕೆ, ಎಷ್ಟ ಮನೆಗೆ ಮಳ್ಳ ಮಾಡಿ ಹಳ್ಳ ಹಿಡಿಸಿದಾಕಿ, ಜಗದೋಳು ನೀನೆ ದೊಡ್ಡಾಕಿ. ಬಾಳ ಬೆರಕೆ ಬಾಳ ಹರಕೆ ನನಗ ಗುರುತಿಲ್ಲ ಯಾವೂರಾಕೆ. ಮಾತನಾಡಕ ಬರದಿಲ್ಲ ಬಾಯಿಲ್ಲದ ಮೂಕೆ, ಮನೆಗೆ ಮಳ್ಳ ಮಾಡಿ ಹಳ್ಳ ಹಿಡಿಸಿದಾಕಿ, ಜಗದೋಳು ನೀನೆ ದೊಡ್ಡಾಕಿ. ನನಗ ಗೊತ್ತಿಲ್ಲ ಯಾವೂರಾಗೆ. ಹರಕೆ ನನಗ ಗೊತ್ತಿಲ್ಲ ಯಾವೂರಾಗೆ. ನ್ಯಾಯ ನೀತಿ ನ್ಯಾಯ ನೀತಿ ಇಲ್ಲದ ನಾಜುಕೆ, ಏಕೆಂದು ಜಗದ ತುಂಬ ದೊಡ್ಡ ರಾಜಕೀಯ. ನ್ಯಾಯ ನೀತಿ ಇಲ್ಲದ ನಾಜುಕೆ, ಏಕೆಂದು ಜಗದ ತುಂಬ ದೊಡ್ಡ ರಾಜಕೀಯ. ನಾನ ತರದ ಹೆಸರೈಕೆಗೆ ಯಾರದಿಲ್ಲ ಅಂಜಿಕೆ, ನಾನ ತರದ ಹೆಸರೈಕೆಗೆ ಯಾರದಿಲ್ಲ ಅಂಜಿಕೆ. ಮುಂಜಾನೆ ಹೋದ ಮರಳಿ ಮನೆಗೆ ಬರುವುದಿಲ್ಲ ಸಂಜಿಕೆ, ಜಗದೋಳು ನೀನೆ ದೊಡ್ಡಾಕಿ.
ಬಾಳ ಬೆರಕೆ ಬಾಳ ಹರಕೆ, ನನಗ ಗುರುತಿಲ್ಲ ಯಾವ ಊರಾಕೆ. ಮಾತನಾಡಕ ಬರದಲ್ಲ ಬಾಯಿ ಇಲ್ಲದ ಮೂಕೆ, ಹೊತ್ತ ಮಂದಿಗೆ ಬಾಳ ಮಾಡಿ ಹಳ್ಳ ಹಿಡಿಸಿದಾಕೆ, ಜಗದೋಳು ನೀನೆ ದೊಡ್ಡಾಕೆ. ಈಗ ನನಗ ಗುರುತಿಲ್ಲ ಯಾವ ಊರಾಕೆ. ಈಗ ನನಗ ಗುರುತಿಲ್ಲ ಯಾವ ಊರಾಕೆ. ನೀ ಇರ್ಲಿಲ್ಲ ಅಂದ್ರ ನೀ ಇರ್ಲಿಲ್ಲ ಅಂದ್ರ ನೀ ಇರ್ಲಿಲ್ಲ ಅಂದ್ರ ಎಲ್ಲರೂ ಬುರುಕಿ, ನೀ ಬೆನ್ನಿಂದಿದ್ದರ ನಡೆಯುವುದು ದಬ್ಬಳಕಿ. ಆಕೆ ಬೆನ್ನಿಂದಿದ್ದರ ನೀವು ಅಳ್ವೆ, ನೀ ಇರ್ಲಿಲ್ಲ ಅಂದ್ರ ಎಲ್ಲರೂ ಬುರುಕಿ, ಆಕಿ ಬೆನ್ನಿಂದ ಇದ್ದರ ನಡೆಯುವುದು ದಬ್ಬಳಕಿ. ಎಷ್ಟು ಮಂದಿಗೆ ಹೊಡೆತ ಇಲ್ಲದ ಹೊರತಾಕೆ, ಎಷ್ಟು ಮಂದಿಗೆ ಹೊಡೆತ ಇಲ್ಲದ ಹೊರತಾಕೆ, ಬಾಳ ಮಂದಿ ನಿನ್ನದಿಂದ ಜಗದೊಳಗ ಬದುಕಿ, ಜಗದೋಳು ನೀನೆ ದೊಡ್ಡಾಕಿ. ಬಾಳ ಬರಕೆ ಬಾಳ ಹರಕೆ, ಕಿಣನಗ ಗುರುತಿಲ್ಲ ಯಾವ ಊರಾಕೆ. ಬಾಯಿ ಇಲ್ಲದ ಮೂಕೆ, ಮಂದಿಗೆ ಬಾಳ ಮಾಡಿ ಹಳ್ಳ ಹಿಡಿಸಿದಾಕೆ, ಜಗದೋಳು ನೀನೆ ದೊಡ್ಡಾಕೆ. ನನಗ ಗುರುತಿಲ್ಲ ಯಾವ ಊರಾಕೆ. ನನಗ ಗುರುತಿಲ್ಲ ಯಾವ ಊರಾಕೆ. ಕುಡುಕರಿಗೆ ತಮ್ಮ ಕುಡುಕರಿಗೆ ಎಂತ ಕುಡುಕರಿಗೆ ಹೊಡೆಸಿದ ಕ್ಯಾಕೆ, ನಾನೇ ಬಲ್ಲಿನ ನೊರೆ ಕೊಡಿಸಿದೆ ಬೋಕಿ. ಆ ಕುಡುಕರಿಗೆ ಹೊಡೆಸಿದ ಕ್ಯಾಕೆ, ನಾನೇ ಬಲ್ಲಿನ ನೊರೆ ಕೊಟ್ಟಿದೆ ಬೋಕಿ. ಏನಿದರ ಜಗವೆಲ್ಲ ನಡೆಯುವುದು ಸಾಕೆ, ಜಗವೆಲ್ಲ ನಡೆಯುವುದು ಸಾಕೆ, ಕೈ ಬಿಟ್ಟರ ನಮ್ಮೂರ ತುಂಬ ಬಾಕಿ, ಜಗದೋಳು ನೀನೆ ದೊಡ್ಡಾಕಿ.
ಬಾಳ ಬೆರಕೆ ಬಾಳ ಹರಕೆ, ಕಿರಣಕ ಬರುತ್ತಿಲ್ಲ ಯಾವ ಊರಾಕೆ. ಪಡಿಬೇಕನ್ನೋದು ನಿನ್ನ ಪಡಿಬೇಕನ್ನೋದು ಅಕ್ಕಿನ ಪಡಿಬೇಕನ್ನೋದು ಎಲ್ಲರ ಬಯಕೆ. ಅಕ್ಕಿ ಸಲ ಜಗಳಾಡ್ತಾವ ಮುದುಕ ಮುದುಕಿ. ನಿನ್ನ ಪಡಿಬೇಕನ್ನೋದು ಎಲ್ಲರ ಬಯಕೆ, ನಿನ್ನ ಸಲುವಾಗಿ ಜಗಳಾಡ್ತಾವ ಮುದುಕ ಮುದುಕಿ. ಯಾರಲ್ಲಿ ಶಾಶ್ವತ ಇರುವುದಿಲ್ಲ ಆಕೆ, ಶಾಶ್ವತ ನಿಂದಿರುವುದಿಲ್ಲ ಆಕೆ. ಎಲ್ಲರ ಕೈಯಾಗ ಆಡಿ ಓಡಿ ಹೋಗೋ ಗಿರಾಕಿ, ಜಗದೋಳು ನೀನೆ ದೊಡ್ಡಾಕಿ. ಬಾಳಬೆರಕೆ ಬಾಳ ಹರಕೆ, ಕಿರಣಕ ಬರುತ್ತಿಲ್ಲ ಯಾವ ಊರಾಕೆ. ನಿನ್ನ ಪಡಿಬೇಕನ್ನೋದು ನಿನ್ನ ಪಡಿಬೇಕನ್ನೋದು ಎಲ್ಲರ ಬಯಕೆ, ನಿನ್ನ ಸಲುವಾಗಿ ಜಗಳಾಡ್ತಾವ ಮುದುಕ ಮುದುಕಿ.
ಏನ್ರಿ ಸರ್ ಮರಳು ಹಾಡ್ರಿ ಇದನ್ನು. ಅಕ್ಕಿ ಇಕ್ಕಿ ಅಕ್ಕಿ ಇಕ್ಕಿ. ಹಾ, ಮೂಕಿ ಸಂಬಂಧ ಜಗಾಡ್ತಾ ಮುದುಕ ಮುದುಕಿ ಅತ್ತು. ಆಕೆ ಎಲ್ಲರಿಗೆ ಇರ್ತಾಳ, ನಾ ತಂದರೆ ಕೊಡ್ತಾನ ಮುದುಕ ಮುದುಕಿನ ಹುಡುಕಿ ಮುದುಕಿಗೆ ಮುದುಕಗ. ಹಾ, ಆಕೆ ಹೆಸರೇ ಏನಂತ ನಮಗ್ ಬೇಕಲ್ಲ.
ಯಾರ ಹೆಸರ?
ಬರೀ ಅಕ್ಕಿ ಇಕ್ಕಿ ಅಂದ್ರೆ ನಮ್ಗೆ ಏನ್ ತಿಳ್ಬೇಕಕ್ಕ? ಎಲ್ಲಾರ ಬಲ್ಲಿ ಅದ ಅಂತ ಹೇಳ್ತೀರಿ, ಮತ್ತ ಆಕಿನ ಅತ್ತಾರ ಈಕಿನ ಅತ್ತಾರ. ಆಕೆ ಯಾವ ಇರಬೇಕಲ್ಲ.
ಇದು ಮಾಯಾ ಪ್ರಪಂಚ, ಅದು ಮಾಯಾ ಪ್ರಪಂಚ ಹೆಂಗದ
ಆಕೆ ನಮಗ್ ಒಮ್ಮೆ ಕಣ್ಣಿಗೆ ಬಿದ್ದಾಳೇನು?
ನಿಮಗ?
ಹೌದು.
ಆಕಿ ಮುಂಜಾನೆ ಸಂಜೆಗರ್ಷಿ ಐದು ಗಂಟೆಗೆ ಇವರೆಲ್ಲ ಕಮಿಟಿ ಅವ್ರು ಆಕಿನ ಕೊಟ್ರೆ ಆಕಿ ಸುಮ್ ಕುಂದಿರ್ತಾಳ ಮನ್ಯಾನಕ್ಕಿ.
ಆಹಾ, ಈ ಈ ಈಕಿ ಕೊಡಂತ ಪಾರ್ವತಿ ಆಕಿ ಸುಮ್ ಕೊಡ್ತಾಳ.
ಹಾ
ಹೌದ್ ಹೌದ್ ಹೌದು. ಹಾ, ಆಕಿ ಗೆಳತನೇ ಐತಿ.
ಇದು ಏನಂತ ಕೇಳಿದ್ರ ದುಡ್ಡ ಜಗತ್ತದೊಳಗ ದುಡ್ಡ ಪ್ರಪಂಚಕರಿಗೆ ಹೆಂಗ ಮಾಡ್ಯದ ಕೇಳಿದ್ರ ಮಾತನಾಡಕ ಬರುವುದಿಲ್ಲ, ಬಾಯಿಲ್ಲದ ಮೂಕಿ ಎಷ್ಟೋ ಮಂದಿಗೆ ಮಳ್ಳ ಮಾಡಿ ಹಳ್ಳ ಹಿಡಿಸಿದಾಕಿ, ಜಗದೋಳು ನೀನೇ ದೊಡ್ಡಾಕಿ, ನೀ ಇರಲಿಲ್ಲ ಅಂದ್ರೆ ಎಲ್ಲಾರು ಅಳಬುರುಕಿ, ನೀ ಬೆನ್ನಿಂದಿದ್ರೆ ನಡೀತದ ದಬ್ಬಳಿಕಿ.
ಹೌದ್ ಹೌದ್ ಹೌದು. ಹೆಂಗ್ರಿಪ್ಪ ಇದು? ಹಾ ಹಾ. ಹೌದ್ ಹೌದ್ ಹೌದು. ಹೌದ್ ಹೌದು. ಹೌದು, ರೊಕ್ಕಿದ್ರೆ ಎಲ್ಲ ನಂದು, ಊರ ನಂದು, ಕೇರಿ ನಂದ.
ಮುಂದ್ ಹಾಯ್ದಾಗ ಯಾವ ಜೋಡಿ ಮಾತಾಡ್ತೈತಿ ಕೇಳ್ತ, ನೀ ರೊಕ್ಕ ಇತ್ತಂದ್ರ ನೀ ಮಾತಾಡಂಗಿಲ್ಲ, ರೊಕ್ಕ ಮಾತಾಡ್ಸ್ತೈತಿ.
ಹೌದು, ರೊಕ್ಕ ಮಾತಾಡ್ತದ. ಹೌದ್ ಹೌದ್ ಹೌದು.
ಜರ್ ಅದ್ ಇರ್ಲಿಕ್ಕಂದ್ರ ಏನ್ರಿ ನಮ್ಗೇನು ಇಲ್ಲ ಅಳದೆ. ಸಿದ್ದೇಶ್ವರ ಅಪ್ಪಾಜಿ ದಿವ್ಯ ಪ್ರಪಂಚ ಮಾಡಿದ ಕರೆ ಕೈಲೆ ಮುಟ್ಟಲಿಲ್ಲ ಅದನ್ನ.
ಹಾ, ಹೌದ್ ಹೌದು. ಅಂಗಿ ಕಿಸೆ ಇರಲ್ಲಂಗೆ ಮೊನ್ನೆ ಒಬ್ಬ ಬೇರೆ ಹೇಳ್ತಿದ್ದ.
ಹಾ ಹಾ ಹಂಗ ಅವ್ರ ದಿವ್ಯ ಪ್ರಪಂಚ ಮಾಡಿದ್ರೆ ಇದನ್ನ ಮುಟ್ಟಲಿಲ್ಲ.
ಹಾ,
ನಾವು ನೀವೆಲ್ಲ ಇದನ್ನ ಮುಟ್ಟಿವಿ ಅಂತ ಹೈರಾಣಕ್ಕೆ ಬಿದ್ದೀವಿ.
ಹೌದ್ ಹೌದ್ ಹೌದು.
ಇದು ಇಲ್ಲದೆ ಜಗತ್ತಿಲ್ಲ, ಹೌದಲ್ಲ?
ಹೌದ್ ಹೌದ್ ಹೌದು.
ಕುಡುಕರಿಗೆ ಹೊಡಿಸಿದಕ್ಕೆ ಯಾಕೆ ನಾ ಬಲ್ಲಿನ ನವನಿಗೆ, ನಾ ಶಾಣೆ ಆದಿನ ಅನ್ನೋನಿಗೆ ಕೊಟ್ಟಿದಿ ಬೋಕಿ.
ಹಾ ಹಾ. ಹೌದ್ ಹೌದು.
ನೀ ಎತ್ತರ ಜಗವೆಲ್ಲ ನಡೆಯುವುದು ಸೋಕಿ, ನೀ ಕೈ ಬಿಟ್ರೆ ನಮ್ಮ ಊರು ತುಂಬಾ ಬಾಕಿ.
ಹೌದು, ನಾಲ್ಕು ಬಾಕಿನೇ ಬಾಕಿ.
ಗಿರ್ನ್ಯಾಗ ಅಂಗಡ್ಯಾಗ ಅಲ್ಲಿ ಇಲ್ಲಿ ತುಂಬಾ.
ಹಾ, ಅಂಗಡಿಯಾಗದೆಲ್ಲ ಬಾಕಿನೇ. ಹೌದ್ ಹೌದು.
ನಿನ್ನ ಸಲುವಾಗಿ ನಿನ್ನ ಪಡಿಬೇಕನ್ನೋದು ಎಲ್ಲಾರು ಬಯಕಿ, ನಿನ್ನ ತಗೋಬೇಕನ್ನೋದು ಎಲ್ಲಾರು ಬಯಕಿ. ಅದಕ್ಕರೆ ನಿನ್ನ ಸಲುವಾಗಿ ಅರವತ್ತು ವರ್ಷ ಏನ ಎಪ್ಪತ್ ಎಂಬತ್ತು ವರ್ಷದ ಮುದುಕ ಮುದುಕಿ ಜಗಳ ಆಡಕತ್ತಾವ.
ಹಾ ಹಾ.
ನಿನ್ನ ಹೆಸರಲ್ಲಿ ರೊಕ್ಕ ಯಾಕ, ನನ್ನ ಹೆಸರಲ್ಲಿ ರೊಕ್ಕ ಯಾಕ?
ಗಂಟ ನಾ ಇಟ್ಕೋತು, ಗಂಟ ನೀ ಇಟ್ಕೋತು, ಕಾಕ ನಾ ಇಟ್ಕೋತಾರ, ಆಯ್ ನಾ ಇಟ್ಕೋತಾಳು.
<laughs> ಹಾ ಹೋಗ್ಲಾಕ್ ಕೊಡ್ತಾರೆ ಹಿಂದಿಲ್ ನಾಳೆ ಗಂಟನು ಅಲ್ಲೇ ಉಳಿತತಿ, ಎಲ್ಲಾ ಸಂಪತ್ತಿ ಇಲ್ಲೇ ಉಳಿತ.
ಹೌದು ಹೌದು.
ಕರೆ ಹೋಗೋ ಟೈಮ್ದಾಗ ಸಹಿತ ಜಗಳ ಹೆಚ್ಚಾಳಕ್ಕಿ.
ಹೌದು ಹೌದು ಹೌದು.
ನಿನ್ನ ಬಲ್ಯಾಕ ನನ್ನ ಬಲ್ಯಾಕ. ಹಾ
ಈಕೆ ಬಾಳ್ ಕೆಡದಲ್ರಿ ಈಕಿ ಆಕಿನೇ.
ಯಾಕೆ ಇದು ಪ್ರಪಂಚ ಮಾಯಾ ಪ್ರಪಂಚಿಕರಿಗೆ ಇದು ಮೋಸ ಮಾಡ್ತತಿ, ದಿವ್ಯ ಪ್ರಪಂಚಕರಿಗೆ ಇದು ಮೋಸ ಮಾಡಂಗಿಲ್ಲ, ದಿವ್ಯ ಪ್ರಪಂಚಕರಿಗೆ ಇದು ಹರಕತ್ತಿಲ್ಲ, ಕೊಳಮಿಲ್ಲ.
ಹೌದ್ ಹೌದು. ರೊಕ್ಕನು ಕೊಳಮಿದೆ ಇವರಿಗೆ. ಹೌದ್ ಹೌದು.
ಅದಕ್ಕೆ ಇಂತಹ ಅದ್ಭುತವಾಗಿರ್ತಕ್ಕಂತ ಒಂದೊಂದು ಸಂದೇಶಗಳದಾವ ಜಗತ್ತದೊಳಗೆ, ಹೌದಲ್ಲ?
ಹೌದು ಹೌದು. ಹೌದು.
ಬಹಳ ಮಂದಿಗೆ ಹೊಂತಾಕ ಹೊಡಿಸೈತಿ, ಎಷ್ಟೋ ಮಂದಿ ದವಾಖಾನೆಗೆ ಬಿದ್ದವರು ಲಕ್ಷಾನುಗಟ್ಟಲೆ ರೊಕ್ಕ ಹಾಕಿ ಹೊಳ್ಳಿ ಉಳಿಸ್ಕೊಂಡ್ ಬಂದೈತಿ, ಹೌದಲ್ಲ?
ಹಾ ಹಾ. ಹೌದು ಹೌದು ಹೌದು.
ಹಂಗ
ಮತ್ತ ರಗಡ್ ರೊಕ್ಕ ಇದ್ದಾರ ಯಾರ ಒಂದ್ ಇಟ್ಟಕ ಎಲ್ರ ಇಟ್ಟ ಹೋಗಲ್ಲ, ಯಾರ್ರೆ ಮಾಡ್ರು ರೊಕ್ಕ ಇವ್ರು ರೊಟ್ಟ ಕೋಟಿ ಹಾಕೈತಿ ಮತ್ತು ಎಲ್ಲಾ ಮಾಡಿದ್ದು.
ಹಾ ಅದೆಲ್ಲ ಮಾಡೈತಿ, ಎಲ್ಲಾ ಮಾಡಕ್ ಅದಕ್ಕೆ ಬರ್ತೈತಿ.
ಹೌದ್ ಹೌದು. ಹೌದು.
ಅದಕ್ಕೆ ಬರ್ತೈತಿ ಅಂದ್ರೆ ಅದ್ರ ಬೆನ್ನ ನೀ ಹತ್ತಿರ್ತಿ,
ಅದಕ್ಕೆ ಹೆಂಗ್ ಬರ್ತದ್ರಿ? ನಮಗ್ ಬರ್ತದ ಅದನ್ನ ನಾವು ಓಡಾಡಿಸ್ತೀವಿ ಅದನ್ನ ನಡಬಾರಕ.
ಅದು ನಿನ್ನ ಬಳಸ್ತಿರ್ತದ, ನೀ ಅದಕ್ಕೆ ಬಳಸಲ್ಲ, ಅದು ನಿನ್ನ ಬಳಸ್ತಿರ್ತದ, ನಿನಗ್ ಗೊತ್ತಿರಂಗಿಲ್ಲ.
ಹಾ ಹಾ. ಹೌದು ಹೌದು ಹೌದು.
ಅಲ್ಲಿ ಬಳಸ್ತದ ನಿನಗ.
ಹೌದು
ಹಿಂಗದ ಅದು ರೊಕ್ಕ. ರೊಕ್ಕಕ್ಕೆ ನಾವು ಆಳಂಗಿಲ್ಲ, ರೊಕ್ಕ ನಮ್ಮನ್ನ ಆಳ್ತತಿ.
ಹೌದು ಹೌದು ಹೌದು
ಇದು ನಮಗ್ ತಿಳಿ ತಿಳಿಬೇಕು.
ಹೌದು.
ಇಲ್ಲಿ ಶಿವರಾಮ ಅಂತಾರ ಸಾವಿರ ಕೊಡ್ತಾರ ನಿಮಗ ಬೆಳಗನ್ ಚಂತಾನ ಹಾಡ್ಲಕ್ಕ.
ಹಾ
ನಾಳೆ ಮತ್ತೊಮ್ಮೆ ಮಾಡ್ತಾರ ಹನ್ನೆರಡು ನೂರು ಕೊಡ್ತೀನಿ ಅಂದ್ರೆ ಅಕಡೆ ನಡೆಯತ್ತದು.
ಹೌದು, ಶಿವಪ್ಪ ಈ ಕಡೆ ನಡೆಯುತ್ತೆ ಜೀವಿ ಬಿಜಾಪುರದಿಂದ ಆ ಕಡೆ ಹತ್ತದು.
ಹಂಗ ಬಳಸ್ತೈತಿ ನಮಗ. ಕೇಳ, ನಿನ್ನ ಪಡಿಬೇಕನ್ನೋದು ಎಲ್ಲರ ಬಯಕೆ, ನಿನ್ನ ಸಲುವಾಗಿ ಜಗಳಾಡ್ತಾವ ಮುದುಕ ಮುದುಕಿ.
ಹೆಂಗ ಇರ್ತದ?
ಯಾರಲ್ಲಿ ಶಾಶ್ವತ ಇರುವುದಿಲ್ಲ ಈಕೆ. ಎಲ್ಲರ ಕೈಯಾಗಿ ಆಡಿ ಓಡಿ ಹೋಗಿರಾಕೆ ತಗದೋಳು ನಿನ್ನ ದೊಡ್ಡಾಕಿ. ಬಾಳ ಬೆರಕೆ ಬಾಳ ಹರಕೆ, ಕಿರಣಗ ಗುರುತಿಲ್ಲ ಯಾವ ಊರಾಕೆ. ಏ ತಾಳ ಬಡವ ಯಪ್ಪ ಜವಳ ಕೊಡುವ ತಲೆ ತಳಗಾಕಿ ಕೊಂಡರ ಬ್ಯಾಡ ಒಡ ಹೇಳೈಕಿ ಯಾವೂರ ಮೂಕಿ. ಇಟ್ಟೆಲ್ಲ ಹೇಳ್ದೆ ಕರೆ, ಈಕಿಂದ ಊರ್ ಯಾವದು?
ಇದೇ ಭಾಷಣದಾಗ ನಾಳೆ ಮತ್ತೆ ಮಾಡಿ ನಮ್ಮ ತಲೆ ಬರ್ತಾವ ಈ ಭಾಷಣದಾಗ ನಾಳೆ ಈಕಿ.
ಇಲ್ಲೇ
ಹ್ಮ್, ಇಲ್ಲೇ ಇದ್ದಾಳೆ ಇವತ್ತ.
ಯಾವ ಊರನು ಇಲ್ಲಕ್ಕಿಂದು. ಯಾವೂರ ಕೇಳ ನನಗ. ಈಕೆ ಯಾವ ಊರಕ್ಕಿ?
ಲಕ್ಕೋಣ ಮತ್ತೆ ಕರ್ಣ ಹೌದು ಬರಬರನೆ ಮಣ್ಣು ಅಂತಲಿತ್ತು ಇವತ್ತು ನಿಂತಿರಿ ಕೊಟ್ಟನಿ ನಿಂತಿರಿ ಹೋಗ್ಯದು. ಈಗ ನಿಮ್ಮ ಹೊರಗೆ ಆಕಿ ಮಾಡಿ ಈಗ ಅವನ್ ತಲೆ ನಿಂತಿರೋದು.
ಏ ಜವಳ ಕೊಡುವ ತಲೆ ತಳಗಾಕಿ ಒಡಲ್ ಹೇಳೋ ಕೊಂಡರ ಬ್ಯಾಡ ಒಡ ಹೇಳೈಕಿ ಯಾವೂರ ಮೂಕಿ. ಆ ಸೋಳಿಗೆ ಸಾರಾಯ ಬರದ ಸತ್ತಾನಕ್ಕೆ, ಸತ್ತಾನಕ್ಕೆ, ಬರಿಗುರು ಬಡ್ಡಿಸುತ್ತ ಹೊಳೆ ಜ್ಞಾನ ಹಾಕಿ ಜಗದೋಳು ನೀನು ದೊಡ್ಡಾಕಿ. ಕಿರಣಗ ಗುರುತಿಲ್ಲ ಯಾವ ಊರಕ್ಕೆ. ಮಾಡಿ ಹಳ್ಳ ಹಿಡಿಸಿದಾಕಿ ನೀನು ದೊಡ್ಡಾಕಿ. ಎಂದೈತಿ ಶಾರ ಸಂತೆ ಹೆಂಡತಿ ಐತಿ ಶಾಲೆ ಸಂಧಿ.